ರಕ್ಷಿತ್ ಅವರು ಈಗ ವಾಪಸ್ ಬಂದಿದ್ದಾರೆ ಎಂಬ ಮಾಹಿತಿ ಈಗ ಸಿಕ್ಕಾಯಿತು. ಈಗ ರಕ್ಷಿತ್ ಅವರು ಕುಟುಂಬದವರಿಗೆ ಮಾತಾಡೋ ರೀತಿಲಿ ಮತ್ತು ಈಗ ಸೀಕ್ರೆಟ್ ರೂಮಲ್ಲಿ ಲಾಕ್ ಆಗಿರೋದ್ರಿಂದ ಸೀಕ್ರೆಟ್ ರೂಮಲ್ಲಿರೋಂಥ ಒಂದು ವೀಡಿಯೋನೂ ಕೂಡ ಈಗ ಲೀಕ್ ಆಗಿದೆ ಅಂತ ಹೇಳ್ಬೋದು. ಇನ್ನೊಂದು ಕಡೆ ನಮ್ಮ ಕುಡ್ಲ ಎಂಬ ಯೂಟ್ಯೂಬ್ ಚಾನಲ್ನಲ್ಲಿ ರಕ್ಷಿತಾ ಕುಟುಂಬಸ್ಥರು ಈಗ ಮಾತನಾಡಿದ್ದಾರೆ. ಅವರು ಹೇಳಿರೋದು ಇಷ್ಟೇ, ರಕ್ಷಿತಾ ಮನೆಗೆ ಬಂದಿಲ್ಲ, ರಕ್ಷಿತಾ ಬಿಗ್ ಬಾಸ್ನಲ್ಲಿ ಇದ್ದಾರೆ, ಸೀಕ್ರೆಟ್ ರೂಮಲ್ಲಿ ಇದ್ದಾರೆ, ಈ ಶನಿವಾರನ ಬರಲಿದ್ದಾರೆ, ಸುದೀಪ್ ಅವರೇ ಸ್ವತಃ ಕಳಿಸ್ಕೊಡಲಿದ್ದಾರೆ, ಮನೆ ಮಂದಿಗೆ ಒಂದು ಟ್ವಿಸ್ಟ್ನ ಶಾಕ್ ಕೊಡಲಿದ್ದಾರೆ ಅಂತ ಕೂಡ ಅವ್ರ ಕುಟುಂಬದವರಿಗೆ ತಿಳಿಸಿದ್ದಾರೆ. ರಕ್ಷಿತಾ ಅವ್ರಿಗೆ ಸೀಕ್ರೆಟ್ ರೂಮಲ್ಲಿ ಈಗ ಬಿಗ್ ಬಾಸ್ ಮನೆ ಸೀಕ್ರೆಟ್ ರೂಮಲ್ಲಿ ಇರೋದು ಈಗ ಫಿಕ್ಸ್ ಆಗಿ ಗೊತ್ತಾಯಿತು. ಸದ್ಯಕ್ಕೆ ಹೋದ ನಂತರ ಜಾನ್ವಿಗಂತೂ ದೊಡ್ಡ ಮಟ್ಟಿಗೆ ಶಾಕ್ ಎದುರಾಗುತ್ತೆ ಅಂತ ಕೂಡ ಹೇಳ್ಬೋದು. ಜಾನ್ವಿ ಜೊತೆ ಹೇಗೆ ನಡೆದುಕೊಳ್ತಾರೆ, ಹೇಗೆ ಹೋಗುತ್ತೆ ಎಂಬುದು ಈಗ ಕಾದು ನೋಡಬೇಕಾಗಿದೆ. ಇನ್ನು ರಕ್ಷಿತಾ ಭಾಳ ದೊಡ್ಡ ಮಟ್ಟಿಗೆ ಆ ಟ್ವಿಸ್ಟನ್ನು ಈಗ ಕೊಡ್ತಿದ್ದಾರೆ ಅಂತ ಹೇಳ್ಬೋದು. ಸೀಕ್ರೆಟ್ ರೂಮ್ಗೆ ಲಾಕ್ ಮಾಡಿದ್ದು ಯಾಕೆ, ಏನಿದೆ ಟ್ವಿಸ್ಟ್ ಅಂತ ಹೇಳಿ ಈಗ ಇವತ್ತು ನಮ್ಮ ಸುದೀಪ್ ಅವರ ಮೂಲಕ ಈಗ ಗೊತ್ತಾಗಲಿದೆ. ಮನೆ ಮಂದಿಗೆ ಒಂದು ದೊಡ್ಡ ಮಟ್ಟಿಗೆ ಶಾಕ್ ಕೊಡಲಾಗಿದೆ ಅಂತಲೂ ಕೂಡ ಹೇಳ್ಬೋದು. ರಕ್ಷಿತಾ ಅವರೀಗ ಬಿಗ್ ಬಾಸ್ ಮನೆಯೊಳಗೆ ಇರೋದು ಕನ್ಫರ್ಮ್ ಕೂಡ ಆಗಿ ಹೋಯಿತು. ಆಗ ನೀವೇನಂತ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ.